ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಕೆ ಇ ಎ ಅವರು ಎಕ್ಸಾಮ್ ಇದೆ, ಕಡ್ಡಾಯ ಕನ್ನಡ ಹಾಗೆ ಗ್ರಾಮ ಆಡಳಿತನೂ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಸಂಭಾನಿ ಸಂಭವನೀಯ ಕ್ವಶನ್ಸ್ನ ನಾವು ನೋಡ್ತಾ ಹೋಗೋಣ. ಅಂದರೆ ಯಾವ್ಯಾವ ಕ್ವಶನ್ಸ್ ಬರ್ಬೋದು, ಯಾವ ರೀತಿ ಬರ್ಬೋದು ಎತ್ತ. ಈ ವಿಡಿಯೋನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬ ತುಂಬ ನಿಮಗೆ ಹೆಲ್ಪ್ ಆಗ್ತಕ್ಕಂಥ ವಿಡಿಯೋ ಅಂತಲೇ ಹೇಳ್ಬೋದು. ಇದೊಂದು ವಿಡಿಯೋದಿಂದ ನಿಮ್ಗೆ ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ನಲವತ್ತು ಕ್ವಶನ್ಸು ಬಂದೇ ಬರುತ್ತೆ, ಓಕೆನಾ? ಹಾಗಾಗಿ ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಓಕೆ, ನಿಮಗೆ ಒಂದು ನಾಲೆಡ್ಜ್ ಬರುತ್ತೆ ಯಾವುದು ಏನು ಎತ್ತ ಅಂತ ಹೇಳಿ. ನೋಡಿ, ಮೊದಲೇ ಕ್ವಶನ್ ನೋಡ್ತಾ ಹೋಗೋಣ. ನೋಡಿ, ಇದು ಅಂದರೆ ಇದು ನೀವು ಕನ್ನಡನ ಡೀಪಾಗಿ ತಿಳ್ಕೊಳೋ ಅವಶ್ಯಕತೆ ಇಲ್ಲ. ಕ್ವಶನ್ನು ವಿತ್ ಆನ್ಸರ್ ಅಷ್ಟೇ ತಿಳ್ಕೊಬೇಕು. ಯಾಕೆಂದರೆ ನೀವು ಕೆ ಎ ಕಡ್ಡಾಯ ಕನ್ನಡ ಬರೀತೀರ, ಸೊ ಅದಕ್ಕೆ ಕ್ವಶನ್ ವಿತ್ ಆನ್ಸರ್ ಗೊತ್ತಿದ್ದರೆ ಸಾಕು, ಓಕೆನಾ? ಇನ್ನು ಗ್ರಾಮಾಡಳಿತ ಅಭಿವೃದ್ಧಿಗೂ ಸು ಕೂಡ ಯಾವ ಕ್ವಶನಿಗೆ ಯಾವ ಆನ್ಸರು, ಇದನ್ನು ಡೀಪ್ ನಮ್ಮ ನಮ್ಮ ಸಬ್ಜೆಕ್ಟ್ಗಳಾದರೆ ಡೀಪ್ ಓದೋ ಅವಶ್ಯಕತೆ ಇರುತ್ತೆ, ಓಕೆನಾ? ಇದು ಈ ಸ ಅಂದರೆ Kannada like K A English ಇರ್ಬೋದು, ಅದನ್ನು ನಮಗೆ ಅಂದರೆ ಕ್ವಶನ್ ವಿತ್ ಆನ್ಸರ್ ಅಷ್ಟೇ ಗೊತ್ತಿದ್ದರೆ ಸಾಕು. ಅದೇ ರೀತಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಿದೆ ನಿಮಗೆ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ, ಎಕ್ಸಾಮ್ ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಪ್ರತಿಯೊಂದು ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಓಕೆ, ನಮಗೆ ಕಾಲ್ ಮಾಡಿ. ಓಕೆ, ಕಾಲ್ ಮಾಡಿ ನನ್ನ ನಂಬರ್ ನಂಬರ್ನ ಸೇವ್ ಮಾಡ್ಕೊತೀವಿ. ರೆಗ್ಯುಲರಲ್ಲಿ ರೆಗ್ಯುಲರಾಗಿ ವಾಟ್ಸಪ್ಪಲ್ಲೇ ಅಪ್ಡೇಟ್ ಬರುತ್ತೆ, ನೀವು ನೋಡ್ತಾ ಹೋಗ್ಬೋದು. ಇನ್ನು ಕ್ವಶನ್ ಆನ್ಸರ್ ನಾವು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಯಾವುದು ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ? ತಾನು. ಇದು ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಆಗಿರುತ್ತೆ. ನೀನು ಎಂಬುದು ಈ ಪುರುಷವಾಚಕ ಪದವಾಗಿದೆ. ಸೊ ಯಾವ ಪುರುಷವಾಚಕ ಪದವಾಗಿದೆ ನೀನು ಎಂಬುದು? ಸೊ ನೀವೇ ನೋಡಿ. ಓಕೆ, ನೀವು ಗೆಸ್ ಮಾಡಿ, ಆಮೇಲೆ ಆನ್ಸರ್ ಹೇಳ್ತೀನಿ. ಓಕೆ, ನೀನು ಎಂಬುದು ಯಾವ ಪುರುಷವಾಚಕ ಪುರುಷವಾಚಕ ಪದವಾಗಿದೆ? ಸೊ ನೀನು ಎಂಬುದು ಮಧ್ಯಮ, ಓಕೆ, ಮಧ್ಯಮ ಪುರುಷವಾಚಕ ಪದವಾಗಿದೆ. ಇವುಗಳಲ್ಲಿ ಅನ್ವರ್ಥ ನಾಮಪದಕ್ಕೆ ಉದಾಹರಣೆ ಇದೆ. ಯಾವುದು ಅನ್ವರ್ಥ ನಾಮ? ಸೊ ನೀವು ಗೆಸ್ ಮಾಡಬೇಕು. ನಾನು ಹೇಳ್ತಿದ್ದಂಕೆಲ್ಲ ಗೆಸ್ ಮಾಡಿದರೆ ನಿಮ್ಗೆ ನಾಲೆಡ್ಜ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ವಿದ್ಯಾರ್ಥಿ ಅನ್ನೋದು ಅನ್ವರ್ಥ ನಾಮ ಆಗಿರುತ್ತೆ. ಇಲ್ಲಿ ಬೆಟ್ಟ, ಸಮಂತ, ನದಿ ಅಂತ ಇದೆ. ವಿದ್ಯಾರ್ಥಿ ಅನ್ನೋದು ಅನ್ವರ್ಥ ನಾಮ ಆಗಿರುತ್ತೆ. ಯಾವುದು ಈ ಪದವು ಸರ್ವನಾಮಕ್ಕೆ ಉದಾಹರಣೆ ಆಗಿದೆ ಅಂತ ಕೇಳಿದರೆ, ಯಾವುದು ಅನ್ನೋದು ಯಾವ ಸರ್ವನಾ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ, ಇಲ್ಲಿ ಯಾವುದು ಅಂದರೆ ಪ್ರಶ್ನಾರ್ಥಕ ಸರ್ವನಾಮ ಅನಿಸುತ್ತೆ, ನೋಡ್ತಾ ಹೋಗೋಣ. ಓಕೆನಾ? ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಆಗಿದೆ, ಆತ್ಮಾರ್ಥಕ ಸರ್ವನಾಮ ಅಲ್ಲ ಅದು. ಓಕೆ, ನಿಮಗೆ ಆರಾಮಾಗಿ ಈಸಿಯಾಗಿ ಡಿಲೀಟ್ ಮಾಡ್ಬೋದು. ಇನ್ನು ಪುರುಷಾರ್ಥಕನೂ ಅಲ್ಲ, ಅನರ್ಥ ಅನ್ವರ್ಥಕ ನಾಮನೂ ಅಲ್ಲ. ಇನ್ನು ರೂಢನಾಮ ಪದಗಳ ಗುಂಪಿಗೆ ಸೇರುವ ಪದವಿದು ಅಂತ ಹೇಳಿದ್ದಾರೆ. ರೂಢನಾಮ ಯಾವುದು ನೀವೇ ಹೇಳ ನೋಡ್ಬೋದು, ಯಾವುದು ರೂಢನಾಮ ಅಂತ. ಓಕೆನಾ? ಇಲ್ಲಿ ಕಲ್ಲು ಅನ್ನೋದು ರೂಢನಾಮ ಆಗುತ್ತೆ. ನೋಡಿ, ಕಲ್ಲು ಅನ್ನೋದು ರೂಢನಾಮ ಆಗುತ್ತೆ. ವಿದ್ವಾಂಸ ಅಂದರೆ ಅದು ಇಲ್ಲಿದೆ ನೋಡಿ, ವಿದ್ವಾಂಸ ಅಂದರೆ ಅನ್ವರ್ಥನಾಮ ಆಗುತ್ತೆ. ಓಕೆನಾ? ಇಲ್ಲಿ ಕಲ್ಲು ಅನ್ನೋದು ರೂಢನಾಮ ಆಗುತ್ತೆ. ಇನ್ನು ಸೀತೆ ಅನ್ನೋದು ನಾಮಪದ ಆಗುತ್ತೆ, ಚಾಲಕ ಅನ್ನೋದು ಕೂಡ ಆಗೋದಿಲ್ಲ. ಹಿಂಗ ಪದದ ಗ್ರಾಂಥಿಕ ರೂಪ ಯಾವುದು? ಹೀಗೆ ಆಗುತ್ತೆ. ಇನ್ನು ರಾಷ್ಟ್ರಪಿತ ಎಂದು ಹೆಸರಾದವರು ಯಾರು? ಈ ವಾಕ್ಯದಲ್ಲಿರುವ ಪ್ರಶ್ನಾರ್ಥಕ ಸರ್ವನಾಮ ಪದ ಯಾವುದು ಅಂತ ಕೇಳಿದರೆ, ರಾಷ್ಟ್ರಪಿತ ಎಂದು ಹೆಸರಾದವರು ಯಾರು? ಪ್ರಶ್ನಾರ್ಥಕ ಸರ್ವನಾಮ ಯಾವುದು ಅಂತ ಕೇಳಿದರೆ ಯಾರು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮ ಆಗಿರುತ್ತೆ. ಇಲ್ಲಿ ಯಾವಳು ಈ ಪದವು ವ್ಯಾಕರಣಾಂಶಕ್ಕೆ ಉದಾಹರಣೆಗಿದೆ. ಯಾ ಅಂದರೆ ಯಾವ ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಆಗಿದೆ? ಇಲ್ಲದಂಗೆ ಪ ಪದದ ಗ್ರಾಂಥಿಕ ರೂಪ ಯಾವುದು ಅಂದರೆ ಇಲ್ಲದ ಹಾಗೆ. ಇನ್ನು ರಸ್ತೆ ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ರಸ್ತೆ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಹೇಳಿ ನೀವೇ ಚೆಕ್ ಮಾಡಿ. ಪಾರ್ಸಿ ಬಾ ಪಾರ್ಸಿ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಈ ಕೆಳಗಿನ ಈ ಕೆಳಗಿನ ಪದಗಳಲ್ಲಿ ಗುಣವಾಚಕ ಯಾವುದು ಅಂತ ಕೇಳಿದರೆ ಒಳ್ಳೆಯ ಅನ್ನೋದು ಗುಣವಾಚಕ, ಅಬ್ಜೆಕ್ಟಿವ್ ಆಗಿರುತ್ತೆ. ಗುಣಗಳನ್ನ ಎಕ್ಸ್ಪ್ಲೇನ್ ಮಾಡುತ್ತೆ, ಗುಣವಾಚಕ ಆಗಿರುತ್ತೆ. ಇನ್ನು ತೆಂಕಣ ಪದ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ತೆಂಕಣ ಅಂದರೆ ಏನು ಅಂತ ಕೇಳಿದರೆ, ಸೊ ತೆಂಕಣ ಅಂದರೆ ದಿಗ್ವಾಚಕ. ಓಕೆ, ದಿಕ್ವಾಚಕ, ದಿಗ್ವಾಚಕ ಆಗಿರುತ್ತೆ. ಕೆಂಪು, ಹಿರಿಮೆ, ನೋಟ, ಮಾಟ ಇತ್ಯಾದಿ ಸೊ ಈ ನಾಮಪದದ ವಿಧಕ್ಕೆ ಸೇರಿವೆ ಅಂದರೆ ಯಾವುದು ಅಂದರೆ ಭಾವನಾಮ. ಓಕೆ, ಕೆಂಪು, ಹಿರಿಮೆ, ನೋಟ, ಮಾಟ ಭಾವನಾಮಕ್ಕೆ ಸೇರಿದೆ. ಇನ್ನು ಹದಿನಾಲ್ಕನೇ ಕ್ವಶನ್, ಹನ್ನೆರಡನೆಯ ಪದ ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಹನ್ನೆರಡನೆಯ ಪದ ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿ ಸಂಖ್ಯೆಯ ವಾಚಕ. ಓಕೆನಾ? ಸ ಅಲ್ಲಿ ಪರಿಮಾಣವಾಚಕ ಅಂತ ಕೊಟ್ಟಾರೆ, ಗುಣವಾಚಕ ಅಂತ ಕೊಟ್ಟಾರೆ, ಓಕೆ, ಸಂಖ್ಯಾವಾಚಕ ಅಂತ ಕೊಟ್ಟಾರೆ. ಸಂಖ್ಯೆಯ ವಾಚಕ ಸರಿಯಾದ ಉತ್ತರ ಆಗಿರುತ್ತೆ. ಮೂಡಣ ಈ ಪದದಲ್ಲಿರುವ ವ್ಯಾಕರಣಾಂಶ ಅಂತ ಕೊಟ್ಟಿದ್ದಾರೆ. ಮೂಡಣ ಅಂದರೆ ಏನು? ದಿಗ್ವಾಚಕನ, ಗುಣವಾಚಕನ, ಭಾವವಾಚಕನ, ಪರಿಮಾಣವಾಚಕನ? ಇಲ್ಲಿ ಆನ್ಸರ್ ಬಂದುಬಿಟ್ಟು ದಿಗ್ವಾಚಕ ಆಗಿರುತ್ತೆ. ಓಕೆನಾ? ಪರ್ವತ ಈ ಪದದ ಪರ್ವತ ಈ ಪದದ ವಸ್ತುವಾಚಕ ವಿಧ ಅಂದರೆ ಪರ್ವತ ಈ ಪದದ ವಸ್ತುವಾಚಕ ವಿಧ ಯಾವುದು? ಪರ್ವತ ಈ ಪದದ ವಸ್ತುವಾಚಕ ವಿಧ ಅಂದರೆ ಅಂಕಿತನಾಮನ, ಅನ್ವರ್ಥನಾಮನ, ಭಾವನಾಮನ, ರೂಢನಾಮನ? ಪರ್ವತ ರೂಢನಾಮ ಆಗಿರುತ್ತೆ. ಮಧ್ಯಮ ಪುರುಷ ಏಕವಚನ ಸರ್ವನಾಮಕ್ಕೆ ಉದಾಹರಣೆ. ಮಧ್ಯಮ ಪುರುಷ ಏಕವಚನ ನೀನು ಅನ್ನೋದು. ಓಕೆ, ಇಂಗ್ಲೀಷಲ್ಲಿ ನೀನು, ನೀನು, ನೀವು ಅದೆಲ್ಲ ಸೆಕೆಂಡ್ ಪರ್ಸನ್ ಆಗುತ್ತೆ. ಇಲ್ಲಿ ಮಧ್ಯಮ ಪುರುಷ ಅಂದರೆ ಸೆಕೆಂಡ್ ಪರ್ಸನ್ ಇಂಗ್ಲೀಷಲ್ಲಿ. ನೀನು, ನಾವು, ನಾನು, ಅವನು ಅಂತ ಕೊಟ್ಟರೆ ಅವನು ಅನ್ನೋದು ಥರ್ಡ್ ಪರ್ಸನ್ ಆಗಿರುತ್ತೆ ಇಂಗ್ಲೀಷಲ್ಲಿ.
ಓಕೆ, ನಾನು, ನಾವು ಅನ್ನೋದು ಫಸ್ಟ್ ಪರ್ಸನ್ ಆಗಿರುತ್ತೆ, ನೀನು ಅನ್ನೋದು ಸೆಕೆಂಡ್ ಪರ್ಸನ್, ಮಧ್ಯಮ ಪುರುಷ ಅಂತ ಏನಂತಾರೆ ಅದು. ಅಂಕಿತ ನಾಮ ಪ್ರಾಪರ್ ನೌನ್ ಅಂತ ಕೊಟ್ಟಿದ್ದಾರೆ. ಯಾವುದು ಪ್ರಾಪರ್ ನೌನ್ ಇಲ್ಲಿ ಅಂದರೆ ರಾಮನಾಥ. ಶಾಲೆ ಶಿಕ್ಷಕ ರಾಮನಾಥ ತಾವು ಅಂತ ಇದೆ. ರಾಮನಾಥ ಅನ್ನೋದು ಪ್ರಾಪರ್ ನೌನ್ ಆಗಿರುತ್ತೆ. ನೋಡಿ, ಅಂಕಿತ ನಾಮ ಅಂದರೆ ಪ್ರಾಪರ್ ನೌನು. ಓಕೆ, ಪರ್ಟಿಕ್ಯುಲರಾಗಿ ಒಂದು ವ್ಯಕ್ತಿಗೆ ಹೆಸರನ್ನು ಅಥವಾ ವಸ್ತುಗಳ ಹೆಸರನ್ನು ಹೇಳ್ತಕ್ಕಂಥದ್ದು. ನಾಮಪದದ ಮೂಲ ರೂಪವನ್ನು ಹೀಗೆಂದು ಕರೆಯುವರು. ಅಂದರೆ ನಾಮಪದದ ಮೂಲ ರೂಪವನ್ನು ಏನೆಂದು ಕರೀತಾರೆ? ಧಾತುನ, ಸರ್ವನಾಮನ, ನಾಮ ಪ್ರಕೃತಿನ, ಪ್ರತ್ಯಯನ. ಸೊ ನಾಮ ಪ್ರಕೃತಿ ಅಂತ ಹೇಳಿ ಕರೀತಾರೆ. ಓಕೆನಾ, ನಾಮಪದದ ಮೂಲ ರೂಪವನ್ನು ನಾಮ ಪ್ರಕೃತಿ ಅಂತ ಹೇಳಿ ಕರೀತಾರೆ. ಇನ್ನು ಇಪ್ಪತ್ತನೇ ಕ್ವಶನ್ ಬಂದುಬಿಟ್ಟು ಅನ್ವರ್ಥನಾಮ ಪದಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದರೆ, ಅನ್ವರ್ಥನಾಮ ಅಂದರೆ ನೀವೇ ನೋಡ್ಬೋದು ಯಾವುದು. I think ಇಲ್ಲಿ ತಾವು ಅಂತ ಇದೆ, ಶಾಲೆ ಅಂತ ಇದೆ, ಮಹೇಶ ಅಂತ ಇದೆ, ಚಾಲಕ ಅಂತಿದೆ. ಇಲ್ಲಿ ತಾವು ಅಂದರೆ ಆತ್ಮಾರ್ಥಕ ಸರ್ವನಾಮ ಆಗುತ್ತೆ, ಶಾಲೆ ಅಂದರೆ ಅದು ಕಾಮನ್ ನೌನ್ ರೂಢನಾಮ ಆಗುತ್ತೆ, ಮಹೇಶ ಅಂದರೆ ಅದು name of the person proper noun ಆಗುತ್ತೆ, ಚಾಲಕ ಅನ್ನೋದು ಇಲ್ಲಿ ಏನು ಅನ್ವರ್ಥನಾಮ ಆಗುತ್ತೆ. ಓಕೆನಾ, ಸೊ ಈ ರೀತಿ ನೀವು ಏನು ಮಾಡಬೇಕು ಅಂದರೆ ಅದರ್ ಆಪ್ಷನ್ನು ಕೂಡ ಬಿಡಿಸ್ತಾ ಹೋದಂಗೆ ನಿಮಗೆ ಆನ್ಸರ್ ಗೊತ್ತಾಗುತ್ತೆ. ಸೊ ಅದರ್ ಆಪ್ಷನ್ ಬಗ್ಗೆಯೂ ಕೂಡ ಜ್ಞಾನವನ್ನು ಹೊಂದಿರಬೇಕು. ಓಕೆನಾ, ಇನ್ನು ನೆಕ್ಸ್ಟ್ ನೋಡೋಣ. ಅವರ ಜ್ಞಾನ ಸಂಗ್ರಹ ನಿಜವಾದ ಶಕ್ತಿಯಾಗಿ ಪರಿಣಮಿಸಿದೆ. ವಾಕ್ಯದಲ್ಲಿಯ ಸರ್ವನಾಮ ಪದ ಯಾವುದು ಅಂತ ಕೇಳಿದರೆ, ಸೊ ಅವರ ಅನ್ನೋದು ಸರ್ವನಾಮ ಆಗಿರುತ್ತೆ. ಸರ್ವನಾಮ ಅಂದರೆ ಏನು ಅಂದರೆ proper pronoun instead of noun, ನಾಮಪದದ ಬದಲಿಗೆ ನಾವು ಪದಗಳನ್ನ ಬಳಸ್ತೀವಿ, ಅದನ್ನು ನಾವು ಸರ್ವನಾಮ ಅಂತೀವಿ. ಇಂಗ್ಲೀಷಲ್ಲಿ ಪ್ರನೌನ್ ಅಂತ ಹೇಳಿ ಕರಿತೀವಿ. ಅವರ ಅನ್ನೋದು ಇಲ್ಲಿ ಸರ್ವನಾಮ ಆಗಿರುತ್ತೆ. ಹಳತು ವಸತು ಪದಗಳು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಏನು ಹಳತು ವಸತು ಅನ್ನುವುದು? ಸಂಖ್ಯಾವಾಚಕನ, ಗುಣವಾಚಕನ, ಪರಿಮಾಣವಾಚಕನ, ಗುಣವಾಚಕನ, ಸಂಖ್ಯೆಯ ವಾಚಕನ. ಓಕೆ, ನನ್ನ ಆನ್ಸರ್ ಬಂದುಬಿಟ್ಟು ಗುಣವಾಚಕ ಅಂತ ಅನಿಸುತ್ತೆ, ನೋಡೋಣ. ಓಕೆ, ಗುಣವಾಚಕ ಹೆಂಗೆ? ಹಳತು ವಸತು ಅಂದರೆ ಗುಣಗಳನ್ನ ಹೇಳ್ತಕ್ಕಂಥದ್ದು. ಓಕೆ, ಗುಣಗಳನ್ನ ಎಂತ ಹೇಳ್ತಕ್ಕಂಥದ್ದು ಅಂದರೆ ಇದು ಒಂದು ಹಳೆಯ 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 ಡ್ರೆಸ್ಸು. ಓಕೆ, ಇದು ಒಂದು ಹಳೆಯ ಪುಸ್ತಕ, ಇದು ನಾನು ತೊಗೊಂಡಿರ್ತಕ್ಕಂಥ ಹೊಸದಾದ ವೆಹಿಕಲ್. ಓಕೆ, ಹೊಸದು ಹಳೆಯದು ಅನ್ನೋದು ಏನು ಅಂದರೆ ಅದರ ಕ್ವಾಲಿಟಿ ಮತ್ತು ಕ್ವಾಲಿಟಿನ ನೌನಿನ ಕ್ವಾಲಿಟಿನ ಎಕ್ಸ್ಪ್ರೆಸ್ ಮಾಡುತ್ತೆ. ಇನ್ನು ಅಷ್ಟು ಅನಿತು ಪದಗಳು ಈ ಕೆಳಗಿನ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಸಂಖ್ಯೆಯ ವಾಚಕನ ಅಲ್ಲ. ಓಕೆನಾ, ಪರಿಮಾಣವಾಚಕತ ಹೌದು, ಪರಿಮಾಣವಾಚಕ ಆಗಿರುತ್ತೆ. ನೋಡೋಣ, ನೆಕ್ಸ್ಟ್ ಆನ್ಸರ್ ನೋಡೋಣ. ನಾನು ಕೂಡ ನಿಮ್ಮಂಗೆ ಗೆಸ್ ಮಾಡ್ತಾಯಿದ್ದೇನೆ. ಗುಣವಾಚಕ ಗುಣವಾಚಕವೂ ಅಲ್ಲ, ಇನ್ನು ಸಂಖ್ಯಾವಾಚಕವೂ ಅಲ್ಲ, ಇಲ್ಲಿ ಪರಿಮಾಣವಾಚಕ ಆಗಿರುತ್ತೆ. ಅಷ್ಟು ಇಷ್ಟು ಅಂತ ಬಂದರೆ ಅದು ಪರಿಮಾಣವಾಚಕ ಆಗಿರುತ್ತೆ.
ಕಳುವ್ಯಾರ ಇದರ ಪದದ ಗ್ರಾಂಥಿಕ ರೂಪ ಅಂತ ಕೇಳಿದರೆ, ಓಕೆ, ಇದು ಯಾವುದು ಗ್ರಾಂಥಿಕ ರೂಪ ಅಂದರೆ ಕಳುಹಿಸಿ ಕಳುಹಿಸಿದ್ದಾರೆ ಇದರ ಗ್ರಾಂಥಿಕ ರೂಪ ಆಗಿರುತ್ತೆ. ವಿದ್ವಾಂಸ ಪದವು ಈ ನಾಮಪದಕ್ಕೆ ಉದಾಹರಣೆ. ವಿದ್ವಾಂಸ ಅಂದರೆ ಅನ್ವರ್ಥ ನಾಮಪದ ಆಗಿರುತ್ತೆ. ಅಂಕಿತ ನಾಮ ಅಂದರೆ ವಿದ್ವಾಂಸ, ವಿಜ್ಞಾನಿ ಇವೆಲ್ಲ ಅನ್ವರ್ಥ ನಾಮ ಆಗಿರುತ್ತೆ. ಅಂಕಿತ ನಾಮ ಅಂದರೆ ಪ್ರಾಪರ್ ನೌನ್, ಒಂದು ಹೆಸರು ಯಾವುದಕ್ಕಿರುತ್ತೋ ಪರ್ಟಿಕ್ಯುಲರಾಗಿ ಒಂದು ಹೆಸರನ್ನ ಹಿಡಿದು ಕರಿತೀವಿ. ಓಕೆ, ಪರ್ಟಿಕ್ಯುಲರಾಗಿ ಒಂದು ಪ್ಲೇಸಿಗಿರ್ಬೋದು, ಒಂದು ವ್ಯಕ್ತಿಗಿರ್ಬೋದು, ಒಂದು ವಸ್ತುಗಿರ್ಬೋದು, ಒಂದು ಹೆಸರು ಇರುತ್ತೆ, ಅದನ್ನು ನಾವು ಅಂಕಿತ ನಾಮ ಅಂತೀವಿ. ರೂಢನಾಮ ಅಂದರೆ ಸೊ ಕಾಮನ್ ಆಗಿ ಎಲ್ಲದಕ್ಕೆ ಈಗ ಬಾಯಿ, ಓಕೆ, ಎಲ್ಲರನ್ನೂ ಸೇರಿ ಬಾಯ್ ಅಂತೀವಿ, ಎಲ್ಲರನ್ನೂ ಸೇರಿ ಗರ್ಲ್ ಅಂತೀವಿ, ಗರ್ಲ್, ಬಾಯ್, ಸಿಟಿ. ಯಾವ ಸಿಟಿ ಅಂತ ಕೇಳಿದರೆ ಅದು ಪ್ರಾಪರ್ ನೌನು, ಸಿಟಿ ಅಂತ ಹೇಳಿದರೆ ಅದು ರೂಢನಾಮ. ಓಕೆನಾ, ಯಾವ ಸಿಟಿ ಅಂತ ಕೇಳಿದರೆ ಅಂಕಿತನಾಮ. ಇನ್ನು ಭಾವನಾಮನ ಕೂಡ ಅಲ್ಲ, ಭಾವನೆಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಇಲ್ಲಿ ಅನ್ವರ್ಥನಾಮ. ವಿದ್ವಾಂಸ ಅನ್ನೋದು ಅನ್ವರ್ಥನಾಮಕ್ಕೆ ಉದಾಹರಣೆ. ಓಕೆ, ಇನ್ನು ಅನ್ಯದೇಶೀಯ ಪದಗಳನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆನಾ, ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅನ್ಯದೇಶೀಯ ಪದಗಳನ್ನ ನೋಡೋಣ. ಇದು ಕೂಡ ಅನ್ಯದೇಶೀಯ ಪದಗಳ ಮೇಲೆ ಕ್ವಶನ್ಸ್ ಬರ್ತವೆ, ಇದೇ ವಿಡಿಯೋದಲ್ಲೇ ನೋಡೋಣ, ಅಂದರೆ ನೋಡ್ತಾ ಹೋಗೋಣ. ಓಕೆನಾ, ಓಕೆ, ಬಟಾಟೆ ಪದ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂತ ಹೇಳ್ತಾರೆ. ಬಟಾಟೆ ಪದ ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ? ಸೊ ಅರಬ್ಬಿನ, ಪರ್ಷಿಯನ್ನ, ಹಿಂದೂಸ್ತಾನ್ನ, ಪೋರ್ಚುಗಲ್ಲ. ಬಟಾಟೆ ಪದ ಯಾವುದು ಅಂದರೆ ಇದು, ಓಕೆ, ಸೊ ಯಾವ ಭಾಷೆಯಿಂದ ಬಂದಿದೆ? ನನಗನ್ಸಿರೋ ಪ್ರಕಾರ ಇದು ಪರ್ಷಿಯನ್ ಭಾಷೆಯಿಂದ ಬಂದಿರ್ಬೋದು. ಓಕೆನಾ, ನೋ ನೋ ಪೋರ್ಚುಗೀಸ್ ಅಂತ ಕೊಟ್ಟಿದ್ದಾರೆ ಆಪ್ಷನ್ನು. ಓಕೆನಾ, ಇಲ್ಲಿ ನೋಡಿ ಪೋರ್ಚುಗೀಸ್ ಅಂತ ಕೊಟ್ಟಿದ್ದಾರೆ. ನಾನು ಹೇಳಿದ್ದು ಕೂಡ ಆಪ್ಷನ್ ಆನ್ಸರು ರಾಂಗ್ ಇದೆ. ಓಕೆ, ಇದು ನನಗೂ ಕೂಡ ಟಫ್. ಓಕೆ, ಗುಂಪಿಗೆ ಸೇರಿದ ಪದ ಬರೆಯಿರಿ. ನೆಲ, ಭೂಮಿ, ನದಿ, ಪೃಥ್ವಿ. ಇಲ್ಲಿ ಗುಂಪಿಗೆ ಸೇರಿದ ಪದ ನೀವ್ಯಾವುದು ಅಂದ್ಕೊಳ್ತೀರಾ? ಗೆಸ್ ಮಾಡಿ. ಓಕೆನಾ, ಭೂಮಿ, ಪೃಥ್ವಿ, ನೆಲ ಮೂರು ಒಂದೇ. ನದಿ, ನೆಲ ಇಲ್ಲಿ ಓಕೆ, ಗುಂಪಿಗೆ ಸೇರಿದ ಪದ ನೆಲ ಆಗುತ್ತೆ. ಅರ್ಜಿ ಪದ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂತ ಕೇಳಿದರೆ ಅರ್ಜಿ ಬ ಅರ್ಜಿ ಪದ ಹಿಂದೂಸ್ತಾನಿಯಿಂದ ಬಂದಿದೆ. ಗುಂಪಿಗೆ ಸೇರಿದ ಪದ ತೆಗೆಯಿರಿ ಅಂತ ಹೇಳಿದರೆ ಇಲ್ಲಿ ಮನೆ, ಹೊಲ, ಗದ್ದೆ, ರೈತ ಅಂತ ಇದೆ. ಸೊ ಹಾಗಾದರೆ ಇಲ್ಲಿ ಗುಂಪಿಗೆ ಸೇರಿದ ಪದ ಆಗಿರೋ ಯಾವುದಿರುತ್ತಪ್ಪ ಅಂದರೆ ರೈತ ಅನ್ನೋದು ಗುಂಪಿಗೆ ಸೇರಿದ ಪದ ಆಗಿರುತ್ತೆ. ಇನ್ನು ಮೇಜು ಪದವು ಈ ಭಾಷೆಯಿಂದ ಬಂದಿದೆ. ಇಂಗ್ಲೀಷ್, ಪರ್ಷಿಯನ್, ಪೋರ್ಚುಗೀಸ್, ಉರ್ದು. ಮೇಜು ಅನ್ನೋದು ಯಾವ ಭಾಷೆ ಅಂತ ನೋಡಿ. ಓಕೆನಾ, ಯಾವ ಭಾಷೆ ಮೇಜು? ಓಕೆ, ನೋಡೋಣ. ಪೋರ್ಚುಗೀಸ್ ಭಾಷೆ ಆಗಿರುತ್ತೆ.
ಗು ಇದರಲ್ಲಿ ಗುಂಪಿಗೆ ಸೇರಿದ ಪದ ಡ್ರೈವರ್, ಚೆನ್ನಾಗಿ, ನಂಬರ್, ಮಾರ್ಕ್ಸ್. ಚೆನ್ನಾಗಿ ಅನ್ನೋದು ಇದು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಇವುಗಳಲ್ಲಿ ಓಕೆನಾ, ಪಾರ್ಸಿ ಭಾಷೆಯಿಂದ ಬಂದಿರುವ ಪದ ಯಾವುದು ಅಂದರೆ ಚಪಾತಿನ, ತಂಬಾಕ, ಅರ್ಜಿನ, ಅಮ ಅಮಾನತುನ. ಓಕೆ, ಪಾರ್ಸಿ ಭಾಷೆಯಿಂದ ಅಂದರೆ ಯಾವುದು ಅಂದರೆ ನನಗೆ ಅಮಾನತು ಅನಿಸುತ್ತೆ, ನೋಡೋಣ. ನೋ, ನಾನು ಹೇಳಿರೋದು ಕೂಡ ಆನ್ಸರ್ ರಾಂಗ್ ಇದೆ. ಚಪಾತಿ ಪಾರ್ಸಿ ಭಾಷೆಯಿಂದ ಬಂದಿದೆ ಅಂತೆ. ಓಕೆನಾ, ಚಪಾತಿ ಅನ್ನೋ ವರ್ಡು ಪಾರ್ಸಿ ಭಾಷೆಯಿಂದ ಬಂದಿದೆ. ಇನ್ನು ಗುಂಪಿಗೆ ಸೇರಿದ ಪದ ಯಾವುದಪ್ಪ ಅಂದರೆ ತೆಂಕಣ, ಮೂಡಣ, ಪಡುವಣ, ಉತ್ತರ. ಉತ್ತರ ಅನ್ನೋದು ತೆಗಿಬೇಕು. ನೀವು ತೆಂಕಣ ಅಂದರೆ ಯಾವ ದಿಕ್ಕು, ಮೂಡಣ ಅಂದರೆ ಯಾವ ದಿಕ್ಕು, ಪಡುವಣ ಅಂದರೆ ಯಾವ ದಿಕ್ಕು, ಇದನ್ನು ಕೂಡ ತಿಳ್ಕೊಳ್ಳಿ. ಓಕೆ, ನಿಜ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ರ ಮೇಲೆ ಕ್ವಶನ್ ಅರೈಸ್ ಆಗುತ್ತೆ. ಇನ್ನು ದರ್ಬಾರು ಪದ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂತ ಹೇಳ್ತಾರೆ. ದರ್ಬಾರು ಪದ ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂದರೆ ಹಿಂದೂಸ್ತಾನಿ ಭಾಷೆಯಿಂದ ಬಂದಿದೆ. ಇನ್ನು ದವಾಖಾನೆ ಪದ ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂದರೆ ದವಾಖಾನೆ ಪದ ಹಿಂದೂಸ್ತಾನಿ ಭಾಷೆಯಿಂದ ಬಂದಿದೆ. ಇನ್ನು ತಾಲೂಕು ಪದ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಓಕೆ, ತಾಲೂಕು ಪದ ಯಾವುದರಿಂದ ಬಂದಿದೆ ಅಂದರೆ ಇನ್ ಹಿಂದೂ ಪಾರ್ಸಿನ, ಹಿಂದೂಸ್ತಾನಿನ, ಉರ್ದುನ, ಅರಬ್ಬಿನ. ಓಕೆ, ಉರ್ದು ಉರ್ದು ಭಾಷೆಯಿಂದ ಬಂದಿದೆ. ಸಾಬೂನು ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಸಾಬೂನು ಪದ ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂದರೆ ನೀವು ಗೆಸ್ ಮಾಡ್ತಾ ಹೋಗ್ಬೇಕು. ಅರಬ್ಬಿನ, ಪೋರ್ಚುಗೀಸ, ಹಿಂದೂಸ್ತಾನಿನ, ಇಂಗ್ಲೀಷಾ? ಸಾಬೂನು. ಓಕೆ, ಸಾಬೂನು ಅಂತ ನಾವು ಇಂಗ್ಲೀಷಲ್ಲಿ ಅನ್ನಲ್ಲ, ಇದು ರಾಂಗು. ಸಾಬೂನು ಅಂತ ಅನ್ನಲ್ಲ. ಇನ್ನು ಸಾಬೂನು ಅಂತ ಯಾವುದರಲ್ಲಿ ಹೇಳ್ತೀವಿ? I think ಅರಬ್ಬಿನ, ಪೋರ್ಚುಗೀಸ್ ಅಂತೆ ನೋಡಿ. ಪೋರ್ಚುಗೀಸಲ್ಲಿ ನಾವು ಸಾಬೂನು ಅಂತ ಹೇಳ್ತೀವಂತೆ. ನಾವು ಅನ್ಕೊಂತೀವಿ ಕನ್ನಡ ವರ್ಡ್ ಅಂತ ಸಾಬೂನು ಅಂತ, ಆದರೆ ಅದು ಪೋರ್ಚುಗೀಸ್. ಇಲ್ಲಿ ಗುಂಪಿಗೆ ಸೇರಿದ ಪದ ಯಾವುದಪ್ಪ ಅಂದರೆ ಹೋಟೆಲ್, ತುಪ್ಪ, ಹಾಲು, ಮೊಸರು. ಆರಾಮಾಗಿ ಗೊತ್ತಾಗುತ್ತೆ ಹೋಟೆಲ್ ಅಂತ. ತಂಬಾಕು ತಂಬಾಕು ಪದವು ಈ ಭಾಷೆಯಿಂದ ಬಂದಿದೆ. ತಂಬಾಕು ಯಾವುದು ತಂಬಾಕು ಪದ? ಪೋರ್ಚುಗೀಸ್ ಭಾಷೆಯಿಂದ ಬಂದಿದೆ ಅಂತೆ ನೋಡಿ. ಗುಮಾಸ್ತ ಪದ ಈ ಭಾಷೆಯಿಂದ ಬಂದಿದೆ. ಗುಮಾಸ್ತ. ಸೊ ನಾವು ಬ್ಯಾಂಕಲ್ಲೆಲ್ಲ ನೋಡ್ತೀವಿ ಗುಮಾಸ್ತ ಅಂತ. ಓಕೆ, ಸ್ಕೂಲ್ಗಳಲ್ಲೂ ನೋಡ್ತೀವಿ. ಯಾವ ಭಾಷೆಯಿಂದ ಬಂದಿದೆ ಗುಮಾಸ್ತ ಹಾಗಾದರೆ? ಓಕೆ, ಇಲ್ಲಿ ಹಿಂದೂಸ್ತಾನಿ ಭಾಷೆಯಿಂದನ ಪಾರ್ಸಿ ಭಾಷೆಯಿಂದ ಬಂದಿದೆ. ಗುಮಾಸ್ತ ಅಂದರೆ ಪಾರ್ಸಿ ಭಾಷೆಯಿಂದ ಬಂದಿದೆ. ಇಲ್ಲಿ ಗುಂಪಿಗೆ ಸೇರಿದ ಪದ ಬಂದುಬಿಟ್ಟು ಪಿತೃ, ಮಾತೃ, ಸಹೋದರ, ಅಕ್ಕ ಅಂತ ಇದೆ. ಸೊ ಇಲ್ಲಿ ಅಕ್ಕ ಬರುತ್ತೆ. ಕೆಳಗೆ ಈ ಕೆಳಗಿನ ಪದಗಳಲ್ಲಿ ಇಂಗ್ಲೀಷ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರೋ ಪದ ಯಾವುದು ಅಂತ ಕೇಳಿದರೆ ಇಂಗ್ಲೀಷ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದ ಬಂದುಬಿಟ್ಟು ಇಂಗ್ಲೀಷ್ ಭಾಷೆ, ಆದರೆ ಅದು ಕನ್ನಡಕ್ಕೆ ಬಂದಿದೆ. ಅದು ಯಾವುದು? ಮೇಜುನ ರೈಲು. ಅದು ಇಂಗ್ಲೀಷ್ ಭಾಷೆ, ಆದರೆ ಕನ್ನಡಕ್ಕೆ ಬಂದಿದೆ ರೈಲು.
ಗುಂಪಿಗೆ ಸೇರದ ಪದ ತೆಗೆಯಿರಿ ಅಂತ ಇದೆ. ಅಸಲಿ ನಕಲಿ ರಸ್ತೆ ಹುಡುಕು. ಅಸಲಿ ನಕಲಿ ರಸ್ತೆ ಹುಡುಕು. ಗುಂಪಿಗೆ ಸೇರದ ಪದ ಯಾವುದು ಅಂದರೆ ಯಾವುದು ಗೆಸ್ ಮಾಡಿ, ಹುಡುಕು ಅನ್ನೋದು. ಇನ್ನು ಕಾಯ್ದೆ ಪದ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಕಾಯ್ದೆ, ಸೊ ಯಾವುದು? ಓಕೆ, ಕಾಯ್ದೆ ಪದ ಯಾವ ಭಾಷೆಯಿಂದ ಬಂದಿದೆ ನೀವು ಗೆಸ್ ಮಾಡಬೇಕು, ಆಮೇಲೆ ಆನ್ಸರ್ ನಿಮಗೆ ಶೋ ಆಗೋದು. ಅರಬ್ಬಿ ಭಾಷೆಯಿಂದ ಬಂದಿದೆ. ಇನ್ನು ಸರ್ಕಾರ ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಸರ್ಕಾರ ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಸರ್ಕಾರ ಅನ್ನೋದು ಓಕೆನಾ ಹಿಂದೂಸ್ತಾನಿ ಭಾಷೆಯಿಂದ ಬಂದಿದೆ. ಓಕೆ, ಇಂಗ್ಲೀಷು ಅಲ್ಲ, ಪೋರ್ಚುಗೀಸು ಅಲ್ಲ, ಅರಬ್ಬಿನೂ ಅಲ್ಲ, ಹಿಂದೂಸ್ತಾನಿ ಭಾಷೆಯಿಂದ ಸರ್ಕಾರಿ ಸರ್ಕಾರ ಎಂಬ ಪದ ಬಂದಿದೆ. ಇನ್ನು ನಮಾಜ್ ಎಂಬ ಪದ, ನಮಾಜ್ ಪದ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ನಮಾಜ್, ಓಕೆ, ಯಾವ ಭಾಷೆಯಿಂದ ಬಂದಿದೆ ಕನ್ನಡಕ್ಕೆ? ಯಾವ ಭಾಷೆ? ಅರಬ್ಬಿನ, ಹಿಂದೂನ, ಪಾರ್ಸಿನ, ಹಿಂದೂಸ್ತಾನಿನ? ಓಕೆನಾ, ಅರಬ್ಬಿನ, ಉರ್ದುನ, ಪಾರ್ಸಿನ, ಹಿಂದೂಸ್ತಾನಿನ? ಓಕೆ, ಉರ್ದುನ, ಪಾರ್ಸಿ. ಓಕೆ, ಪಾರ್ಸಿ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂತೆ ನಮಾಜ್ ಅಂತ ಎಲ್ಲರೂ ಕೇಳಿದ್ದೀರ. ಇನ್ನು bus, car, college, light, pen ಈ ಭಾಷೆಗಳು ಪದಗಳು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿವೆ. ನೀವು ಗೆಸ್ ಮಾಡಬೇಕು ಯಾವ bus, car, college, light, pen. Okay, ಯಾವ ಭಾಷೆಯಿಂದ ಬಂದಿವೆ? ಸೊ ಇಂಗ್ಲೀಷ್ ಭಾಷೆಯಿಂದ ಬಂದಿವೆ. Bus, B U S bus ನೋಡಿ, car, C A R car ಅಂದರೆ ಕಾ ಇಂಗ್ಲೀಷಲ್ಲಿ ಬರೀಬೇಕು ಆ ಥರ words. P N pen. Okay, ನಾವು ಸ್ಪೆಲ್ಲಿಂಗನ್ನು ಬರೀಬೇಕು. ಅವೆಲ್ಲ ಏನಾಗಿರುತ್ತೆ, ಇಂಗ್ಲೀಷ್ ಭಾಷೆಯಿಂದ ಬರ್ ಬಂದಿರುತ್ತೆ. ಓಕೆ, ಆರಾಮಾಗಿ ಇಂಗ್ಲೀಷ್ ಪದಗಳನ್ನ ಆರಾಮಾಗಿ ಕಂಡುಹಿಡಿದು ಬಿಡ್ಬೋದು. ಓಕೆ, ಪಾರ್ಸಿ, ಅರಬ್ಬಿ, ಹಿಂದೂಸ್ತಾನಿ ಇವಕ್ಕೆಲ್ಲ ರೂಲ್ ಇಲ್ಲ ರೀ, ಹಾಗಾಗಿ ಕಂಡುಹಿಡಿಯೋದು ತುಂಬ ಕಷ್ಟ ಆಗಿರುತ್ತೆ. ಇನ್ನು ಬಾಕಿ ಎಂಬ ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಬಾಕಿ ಅಂದರೆ ನಮಗೆ ಗೊತ್ತಿರೋ ಹಾಗೆ ಎಷ್ಟು ಬಾಕಿ ಇದೆ ಕನ್ನಡ ವರ್ಡು ಅಂತ ನಾವು ಅಂದ್ಕೊಳ್ತೀವಿ. But that is not a Kannada word, that is a Arabi word. English ಅಲ್ಲ, ಪೋರ್ಚುಗೀಸು ಅಲ್ಲ, ಅರಬ್ಬಿ ವ ಅರಬ್ಬಿ ಪದ ಆಗಿರುತ್ತೆ, ಹಿಂದೂಸ್ತಾನಿನೂ ಅಲ್ಲ. ಗುಂಪಿಗೆ ಸೇರದ ಪದ ಯಾವುದು ಅಂದರೆ ಇಲ್ಲಿ ಕೈ, ಕಾಲು, ದವಾಖಾನೆ, ತಿಳುವಳಿಕೆ. ಓಕೆ, ದವಾಖಾನೆ ಬಂದುಬಿಟ್ಟು ಆಗಿರುತ್ತೆ. ಇನ್ನು ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಮ ಸಮಾನಾರ್ಥಕ ಮತ್ತು ವಿರುದ್ಧಾರ್ಥಕ ಪದಗಳನ್ನ ನಾವು ನೋಡೋಣ.